ಚೆನ್ನಾಗಿರದ?
ಹ್ಞೂ ಹ್ಞೂ ಚೆನ್ನಾಗದೆ. ಎಷ್ಟು ದಿವಸ ಆಯ್ತು ನಿನ್ನ ಕೈಲಿ ಊಟ ಮಾಡಿ ನಾನು.
ಊಟ ಮಾಡಿ, ನಿಮ್ಮನ್ನ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಡಿ ಅಂತ ಅಂದಿದ್ನ. ಇರ್ತಿ ಅಂದರೆ ಆಸೆ ಮಾಡ್ತಿದ್ದಿಲ್ಲ, ಗಾ ಮಗ ಅಂದರೆ ಆಸೆ ಮಾಡ್ತಿದ್ದಿಲ್ಲ. ಕಡ್ದು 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 ಅಲ್ಲಿಗೆ ಇಲ್ಲಿಗೆ ಅನ್ಕೊ ಸುತ್ಕೊಂಡು ಕುಡ್ಕೊಂಡು ನಿಂತ್ಕೊಳ್ಳಿ ಅಂತ ಹೇಳಿದ್ರ.
ಈಗ ಆಯಿತು ಬಿಡು, ಏನೋ ನನ್ನ ಸೊಸೆಯಿಂದ ಹೆಂಗೋ ನನಗೆ ಬುದ್ಧಿ ಬಂದಂಗೆ ಆಗದೆ, ಇನ್ಮೇಲೆ ಚೆನ್ನಾಗಿರಕ್ಕಾಯ್ತದೆ ಬಿಡು.
ಸರಿ ಸರಿ ಆಯಿತು, ಊಟ ಮಾಡಿ. ಹೆಂಗೋ ನನ್ನ ಸೊಸೆ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೆ ಬಂದ್ಲುಕಂತೆ.
ಅವ್ವ ಊಟ ಮಾಡವ ನೀನು?
ಮಾಡು ಮಗ ಮಾಡು, ನೀನು, ನಾನು ಮಾಡ್ತೀನಿ ಮಾಡಪ್ಪ. ಅಯ್ಯೋ ಹೆಂಗೋ ಕಣ್ ಮಗನೇ, ಈಗಲಾರ ದೇವರು ನಿನ್ಗೆ ಒಳ್ಳೆ ಬುದ್ಧಿ ಕೊಟ್ಟು ಮನೆಗೆ ಬರಂಗೆ ಮಾಡಿದ್ನಲ್ಲ. ಏನಾದ್ರೂ ಎಲ್ಲ ಸುನೀತನ್ಗೆ ಸೇರ್ಬೇಕಾದ್ದು ಕಣವ, ಸುನೀತನ್ಗೆ ಸೇರ್ಬೇಕಾದ್ದು ಅತ್ತಾಗೆ. ಹೆಂಗೋ ನನ್ನ ಸೊಸೆಯಿಂದ ಹೆಂಗೋ ನಮ್ಮ ಮನೆ ಬೆಳ್ಕೊಳ್ಳಂಗೆ ಆಯಿತು. ಊಟ ಮಾಡಿ.
ಹ್ಞೂ ಅಪ್ಪ ಮಗ ಬಲ
ಬಲ ಮಗ, ಬಾ ಮಾತಾಡ್ಸ್ ಪಪ್ಪನ.
ಎಷ್ಟೊತ್ತ ಬಂದೆ? ಒಂದು ಕಾಲು ಗಂಟೆ ಆಯಿತು ಕಲ. ಕುಡಿಯೋದು ಬಿಟ್ಬಿಟ್ಟ? ಹ್ಞೂ ನಾನು ಸೊಸೆ ಹೇಳೋದ್ಮೇಲೆ ಯಾಕ್ಲ ಕುಡಿಬೇಕು? ಬಿಟ್ಬಿಟ್ಟಕಲ್ಲ ನಾನು. ಹೆಂಗೋ ಬಿಡು, ಯಾರು ಹೇಳಿದ್ರು ಕೇಳಿತಿಲ್ಲ. ಹ್ಞೂ ಹೆಂಗೋ ಸುನೀತನ ಮಾತ್ಕಾರೆ ಬೆಲೆ ಕೊಟ್ಟು ಬಿಟ್ಟಲ್ಲ. ಅಯ್ಯೋ ಆಳ್ ಮನೆ ಇದ್ರಿಂದ ಏನು ಉದ್ಧಾರ ಆಗಂಥದ್ದು ಏನಿದೆ ಸುಮ್ಕಿಲ್ಲ ಮಗ. ಏನು ಕುಡ್ದು ಏನಾಗಬೇಕಾಗಿತ್ತು? ಏನು ಕುಡ್ದೇನೋ ಮನೆಗಳು ಉದ್ಧಾರ ಆದವ? ಮನೆಗಳ ಹಾಳು ಅಷ್ಟೇ. ಸರಿ ಕಣಪ್ಪ, ಊಟ ಮಾಡಪ್ಪ, ಊಟ ಮಾಡು. ಹೆಂಗೋ ಈಗ್ಲಾರ ದೇವರು ಒಂದು ಜ್ಞಾನ ಕೊಟ್ಟನಲ್ಲ ನಿನಗೆ, ಅಷ್ಟೇ ಸಾಕು. ಏನು ಅಲ್ಲಿ ನಾಷ್ಟ ಬನ್ನಿವ?
ಅಯ್ಯೋ ಮಾಡಿದ್ಲಂತೆ, ನಿಮ್ಮ ಅಪ್ಪ ಊಟ ಮಾಡ್ದಾನೆ ಬಂದದೆ, ಅದಕ್ಕೆ ಬಂದಕ್ಷಣ ಹೊಟ್ಟೆ ಹಸಿ ಅಂತಿತ್ತು, ಈಗ ಕೊಟ್ಟೆ.
ಮಾಡಲಿ ಮಾಡಲಿ ಮಾಡು ಮಾಡು ಊಟ ಮಾಡು. ಹೊಲ್ತಕ್ಕೆ ಹೋಗ್ತೀನಿ, ಊಟ ಮಾಡಪ್ಪ. ಬತ್ತೀನಿ ಇರ್ಲ ನಾನುವೇ. ಇಲ್ಲಿ ಏನು ಕುತ್ಕೊಂಡು ಮನೆ ತಾವ ಏನು ಕೆಲಸ ಬತ್ತೀನಿ ಸುಮ್ಕಿರು. ಏ ಇರು ಇರು ಮನೆ ತಾವ ಆರಾಮಾಗಿ ನೀನು ಕೆಲಸ ಮಾಡುವಂತಿದ್ವಾ. ನಾವು ಹೇಳಿದ್ದೇನು ಕುಡಿಬೇಡ, ಅಚ್ಚುಕಟ್ಟಾಗಿ ನಗ್ನಗಿತ ಇರುವಂತ ಅಷ್ಟೇ ಕೇಳ್ಕೊತಿದ್ದಿದ್ದು. ಅಷ್ಟು ಬಿಟ್ರೆ ನೀನು ಕೆಲಸ ಮಾಡುವಂತಿದ್ವಾ.
ರೀ ಊಟ ಮಾಡಿ ರೈ ಕೊಡೋಣ.
ಬೇಡ ಊಟ ಮಾಡಿದೆ ಉನ್ಕಲಿ ಕುತ್ಕೊಂಡು ಆಗ್ಲೇ ಇರ್ಲ, ನಾನು ಊಟ ಮಾಡ್ಕೊಬರ್ತೀನಿ, ಬರ್ತೀನಿ ಹೊಲ್ತಕ್ಕೆ. ಬೇಡ ಸುಮ್ಕೆ ಊಟ ಮಾಡಪ್ಪ ನೀನು, ಊಟ ಮಾಡು ಊಟ ಮಾಡು. ಸರಿ ನೀನು ತಿರ್ಗಾಡ್ಕೊಂಬ, ಆಮೇಲೆ ಊಟ ಗೀಟ ಮಾಡ್ಕೊಂಡು ನಾನು ಹೋಯ್ತೀನಿ, ಬೇಕಾದ್ರೆ ಬಾ. ಹ್ಞೂ ಸರಿ ಕಲ ಮಗ, ಹಂಗೆ ಮಾಡು ಮತ್ತೆ. ಹ್ಞೂ ಸರಿ ಕಲಪ್ಪ, ನಾನು ಹೋಯ್ತೀನಿ ಮತ್ತೆ. ಹಾಂ ಮಾತಾಡ್ಸೋನೋ ಇಲ್ವೋ ಅಂತಿದೆ, ಚೆನ್ನಾಗೇ ಮಾತಾಡ್ಸ್ತಾನಲ್ಲ.
ಅದಕ್ಕೆ ಮಾತಾಡ್ಸಕ್ಕಿಲ್ಲ, ಅವ್ರ ಅಪ್ಪನ ಮಾತಾಡ್ಸಕ್ಕಿಲ್ಲ ಅಂದನ. ನೀವು ಹಂಗೆ ದೂರ ಮಾಡ್ಕೊಂಡಿದ್ದಿದ್ದು. ಅವನೇನಾದ್ರು ಮಾತಾಡ್ಸಕ್ ಬಂದ್ರೆ ಕೈಯ ಕೈಯ ಅನ್ನೋದು ಕುಡಿದ್ಬಿಟ್ಟು ಅದಕ್ಕೆ ಅವನು ಮಾತಾಡ್ಸಕ್ಕೆ ಎದುರ್ಕತ್ತಿದ. ಈಗ ಯಾಕೆ ಮಾತಾಡ್ಸಕ್ಕಿಲ್ಲ ಅಂದನು? ಕುಡಿಯೋದು ಬಿಡ್ತೀವಿ ಅಂದ್ರೆ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ? ಎಷ್ಟೊತ್ತು ಕುಡಿಯೋದು ಬಿಟ್ಟು ನಮ್ಮಪ್ಪ ಎಲ್ಲಂತ ಇರಬೇಕು ಅಂತ ವೈದ ಎಷ್ಟು ಆಸೆ ಮಾಡ್ತಿತ್ತು ಗೊತ್ತಾ? ನೀವೇ ಊರು ಸುತ್ಕೊಂಡು ಕುಡ್ಕೊಂಡು ನಿಂತಿದ್ದು.
ಅಯ್ಯೋ ನಾನು ಮುನ್ಸಲಿ ಯಾವುದೋ ಒಂದು ನೋವು ತುಂಬ್ಕೊಬಿಟ್ಟಿವ್ನಿ, ಅದನ್ನ ಹೇಳಂಗಿಲ್ಲ ಬಿಡಂಗಿಲ್ಲ, ಸುಮ್ಮನಿರು. ಅದಕ್ಕೆ ನಾನು ಕುಡಿಯೋದು ಪಾಠ ಆಗಿದ್ದು ಕತೆ.
ಏನು ಏನು ನೋವು ನಿಮಗೆ?
ಅದು ಏನೋ ಬಿಡು, ಅದೆಲ್ಲ ಯಾಕೀಗ.
ಏನ್ಲ ಮಗ, ಅದೇನು ನೋವು ತುಂಬ್ಕೊಂಡಿದಿ ಒಂದ್ಸಲ ನೀನು? ಅದೇನು ತುಂಬ್ಕೊಂಡಿದಿ ಹೇಳು, ಬಾಯಿ ಬಿಟ್ಟು ಹೇಳಿದ್ರಲ್ವ ಗೊತ್ತಾಗಕ್ಕೆ. ನೀನು ನೋವುನಾರೇ ತುಂಬ್ಕೋ, ಇನ್ನೊಂದಾರು ತುಂಬ್ಕೋ, ಏನೇ ಇದ್ರು ಮನ್ಸಲ್ಲಿ ಮುಡಿಕಂದ್ರೆ ಗೊತ್ತಾಗಕ್ಕಿಲ್ಲ ಕಣಪ್ಪ. ಬಾಯಿ ಬಿಟ್ಟು ಹೇಳಿದ್ರೆ ಮನ್ಸು ಒಗ್ರ ಆಯ್ತದೆ. ಅದೇನು ಹೇಳು, ಯಾಕಂಗ ಅಡಿಗೆ ನೀನು?
ಏನಿಲ್ಲ ಬಿಡವ, ಸಮಯ ಬರಲಿ, ಬಂದಾಗ ನಾನು ಹೇಳ್ತೀನಿ.
ಏನು ಹೇಳಿ ಏನ್ರಿ ಅದೇನು ಹೇಳ್ಬೇಕು ಅಂತಿದ್ರೆ ಹೇಳಿ, ಅದಕ್ಕೆ ಹಂಗಾಡ್ತಾ ನೀವು?
ಏನಿಲ್ಲ ಬಿಡು, ಏನೂ ಇಲ್ಲ ಬಿಡು, ಸಮಯ ಬಂದಾಗ ಅದೇ ಗೊತ್ತಾಯ್ತದೆ. ನೋಡದ ಹೇಳೋ ಟೈಮ್ ಬಂದಾಗ ಹೇಳ್ತೀನಂತೆ.
ಬಾಬಾ ಅದೆಂತ ಸೀಕ್ರೆಟ್ ಅದು ಹೇಳಿ.
ಇಲ್ಲಕ್ಕ ಸುಮ್ಕಿರ್ಲ, ಹೇಳ್ತೀನಿ ಸುಮ್ಮನಿರವ, ಸಮಯ ಬರಲಿ. ಒಟ್ಟಿಗೆ ನೀವು ಗಟ್ಟಿ ಮನ್ಸು ತಗೋಬೇಕು ಅಷ್ಟೇ ಆ ಸಮಯದಲ್ಲಿ. ಹ್ಞೂ ಇನ್ನೇನು ಇಲ್ಲ.
ಸರಿಯಾಗಿ ಹೇಳ್ತಾ ಇದ್ರಿ ಬಿಡಿ, ಈಗ ಹೇಳಿದ್ರಲ್ಲ ಈಗ ಸರಿ. ಅಲ್ಲ ತುಣ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳೋದು ಏನಂಗೆ ಸುಮ್ಮನೆ ಒಳ್ಳೆ ತಲೆ ತಿನ್ಬೇಡಿ, ಅದೇನು ನಮಗೂ ಮುನ್ಸಲಿ ಕೊರೆಯಕ್ಕಿಲ್ವಾ? ಅದು ಏನು ಯಾರೇ ಆಗಲಿ ಹೇಳಿ ನೀವು.
ಈಗ ಹಂಗಂತೀಯ, ಅದನ್ನ ಹೇಳಿದ್ಮೇಲೆ ಒಪ್ನಿಲ್ಲ ಅಂದ್ರೆ ಆಮೇಲೆ ಏನು ಮಾಡೋದು ನಾನು?
ಏನು ಹೇಳಿ ನೀವು?
ಅದೇನು ಬಾಯ್ ಬಿಟ್ಟು ಹೇಳಿರ್ತಾನೆ ಗೊತ್ತಾಗಕ್ಕೆ.
ಏನಿಲ್ಲ ಬಿಡು.
ಸರಿ ಅದವ್ರ ಕತೆ ಹಾಕು ನೀವೇ ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಕಣ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀವು ಕತೆ.
ಸರಿ ಆಯಿತು, ಸುಮ್ಮನಿರು. ಇನ್ನೊಂದು ದಿವಸ ಯಾವಾಗಲಾರೆ ಸಮಯ ಸಿಕ್ತಾಗ ಹೇಳ್ತೀನಿ. ಟೈಮ್ ಬರಲಿ, ಟೈಮ್ ಬಂದಾಗ ಹೇಳ್ತೀನಂತೆ. ಸಾರು ಮಾತ್ರ ಪೈನಾಗ ಮಾಡಿದ್ದೆ ಕಲೆ. ಎಷ್ಟು ವರ್ಷ ಆಗಿತ್ತು ನಿನ್ನ ಕೈಲಿ ಊಟ ಮಾಡಿ.
ಊಟ ಮಾಡಬೇಡಿ ಅಂತಂದಿದ್ವಾ, ಇತ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಡಿ ಅಂತ ಹೇಳಿದ್ವಾ ಹೇಳಿ.
ಆಯಿತು, ಹೊಲ್ ತಗೊಂಡು ಓಟ್ ಬರ್ತೀನಿ.
ಹ್ಞೂ ಓಟ್ ಬರಾಗಿ ಊಟ ಬಾಲ ಇರು ಮಗ, ಆಮೇಲೆ ಹಂಗೆ ಹಿಂಗಿಡಿದಕ್ಕೆ ಎಳಿತದ ಜೀವ ಅನ್ಬಿಟ್ಟು ಹೋಗಿ ಕುಡ್ಗಿಡ್ಬಿಟ್ಟಿಯ ನೀನು. ಯಾವುದೇ ಕಾರಣಕ್ಕೂ ಕುಡಿಯಂಗಿಲ್ಲ ಆಯ್ತಾ? ಅಯ್ಯೋ ಅದಕ್ಕೆ ಜಂಗಂದಿರಿ, ಮಾವ ಮಾತು ಕೊಟ್ಟಿಲ್ವಾ, ಸುಮ್ಕಿರಿ ಕುಡಿಯಕ್ಕಿಲ್ಲ ಕತೆ.
ನಾನು ಮಗ ಯಾರು ಮಾತು ಕೊಟ್ಟಿದ್ರು ಮಾತು ತಪ್ಪಿಸ್ಕೊಳ್ಳೋನು ಪಾಪ. ನಿನಗೆ ನಾನು ಮಾತು ಕೊಟ್ಟಿದ್ದು ನನ್ನ ಸೊಸೆಗೆ. ನಾನು ಯಾವುದೇ ಕಾರಣಕ್ಕೂ ಕುಡಿಯೋಕಿಲ್ಲ, ಕುಡಿಯೋಕಿಲ್ಲ ಅಂದಮೇಲೆ ಕುಡಿಯೋಕಿಲ್ಲ ಅಷ್ಟೇ. ಏನು ಏನದೇನು ಕುಡಿನೇಬೇಕು ಅಂತ ಏನು ಕಾನೂನಾ? ಏನೋ ಮನ್ಸು ನೆಮ್ಮದಿ ಇದ್ದಿದ್ದಿಲ್ಲ, ಅದಕ್ಕೆ ಕುಡಿತಿದ್ದೆ. ಈಗ ನನಗೊಂಥರ ಸಮಾಧಾನ ಆಗದೆ ಬಿಡು. ಏನೋ ದೇವ್ರ ದಯದಿಂದ ಏನೋ ನೆಮ್ಮದಿ ಆಗದೆ ಬಿಡು ಮತ್ತೆ.
ಸರಿ ಆಯಿತು, ಓಟ್ ಬರಾಗಿ ಹೊಲ್ತಕ್ಕೆ ಹೋಗ್ಬಿಟ್ಟು ಬರಾಗಿ ಅದೇನು
ಹಾಂ ಸರಿ ಆಯಿತು, ಓಟ್ ಬರ್ತೀನಿ.
ಅದೇನತೆ ಅದೇನವರು ಮನ್ಸಲ್ಲಿ ಮಡಿಕೊಂಡು ಕೊರಗ್ತಾ ಕುಂತವ್ರಲ್ಲ, ಬಾಯ್ಬಿಟ್ಟು ಹೇಳ್ನೇವಲ್ರಲ್ಲ. ನನಗೇನವ ಗೊತ್ತು, ಮುಂಡೆ ಮಗ ಇಷ್ಟು ಮಾತಾಡಿ ಅದೇ ಎಷ್ಟು ವರ್ಷ ಆಗಿತ್ತು ಕುಂತ್ಕೊಂಡು ಮಾತಾಡ್ತಿದ್ನ. ಮ್ಯಾಕಿಂದ ಕೆಳಿಕಂಟ ನೀರು ಇಕ್ಕಳಂಗೆ ಸರ ಪುಯ್ಕೊಂಡು ನಮ್ಮ ಮನ್ಸ್ರ ಮೇಲೆ ಜ್ಞಾನ ಇರ್ತಿತ್ತಿಲ್ಲ. ಯಾವ್ಯಾವ ಚರಂಡಿ ಮೇಲೆ ಗುಂಡಿಲಿ ಬಿದ್ದಿರೋನು ಏನೋ ಹೆಂಗೋ ತಾಯಿ ನನ್ನ ನೋವಿನಿಂದ ಒಳ್ಳೇದಾಯ್ತು ಕಣವ. ಪಾಪ ಮಾವನ್ ಕುಣ್ಸ್ಕೊಂಡು ಬುದ್ಧಿ ಹೇಳ್ಬಿಡ್ತಲ್ಲ ಹೆಣ್ಣು. ಹೆಂಗೋ ಮನೆ ಬೆಳಗಕ್ಕೆ ಬಂದವಳೆ ಕಣವ ಭಾಗ್ಯಲಕ್ಷ್ಮಿ. ಹೆಂಗೆ ಚೆನ್ನಾಗಿ ನೋಡ್ಕಣೆ ಮಗ, ಚೆನ್ನಾಗಿ ನೋಡ್ಕೋ ಹೆಣ್ಣ. ಯಾವ ಮಾತಾ ಆಡಬೇಡ ನೀನು, ಯಾವ ಕತೆನೂ ಆಡಬೇಡ. ಭಾಳ ಒಳ್ಳೆ ಹೆಣ್ಣು ಆಯಿತಾ. ನೀನು ಅಚ್ಚುಕಟ್ಟಾಗಿ ನೋಡ್ಕವ. ಅವ್ರಿವ್ರ ಮಾತು ಕಟ್ಕೊಂಡು ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಏನು ಮಾತಾಡ್ಕೊಂಡ್ರು ನೀನು ತಲೆಗೆ ಕೆಡ್ಸ್ಕೋಬೇಡ ಕಣವ. ಅಯ್ಯೋ ಯಾಕಂದ್ರೆ ನಾನೇ ಸಾವಿರ ಜನ ಸಾವಿರ ಮಾತಾಡಲಿ, ನಾನು ಯಾವತ್ತೂ ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ. ಜನಗಳ ಮಾತಿಗೆ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮನೆನೇ ಹಾಳಾಗೋದು. ಯಾರು ಏನಾರು ಮಾತಾಡ್ಕೊಳ್ಳಿ, ಒಳ್ಳೆ ಹೆಣ್ಣು ನೋಡಿ. ನಾ ಇವ್ರು ಗೊಸಿ ಗೊಸ್ನ ಕುಡಿತಿದ್ರೆ ಯಾರು ಮಾತ್ಕಾರೆ ಬೆಲೆ ಕೊಟ್ಟಿದ್ರೆ ಹೆಂಗೋ ಸೊಸೆ ಮಾತ್ಕಾರೆ ಬೆಲೆ ಕೊಟ್ಟು ಇವತ್ತು ಬಿಟ್ಬಿಟ್ಟು ನಿಮ್ಮದೇ ಅವರಲ್ಲ. ನಮ್ಗೆ ಇದಕ್ಕಿಂತ ಇನ್ನೇನು ಬೇಕು ಇನ್ನೇನು ಬೇಕು ಹೇಳಿ. ಹೆಂಗೋರು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಚೆನ್ನಾಗಿರ್ತಾನೆ, ಏನು ಕಿತ್ಕಕ್ಕೆ ಹೋಗಬೇಡ, ಯಾವ ವಿಷಯನೂ ಮಾತಾಡಬೇಡ. ಕುಡ್ದಲ್ಲ ಬುಟ್ಟಲ್ಲ ಅಂತ ಇಂದ್ಲದ್ ಮಾತಾಡಿದ್ರೆ ಸರ್ ಬಂದದವ್ವ. ಇವತ್ತು ಹೆಂಗಿರ್ಬೇಕು ಹಂಗಿರು, ಇನ್ನೇನು ಉಸಿರು ಎತ್ತಕ್ಕೆ ಹೋಗಬೇಡ ನೀನು ಆಯ್ತಾ? ಹ್ಞೂ ಏನು ಎತ್ತಕ್ಕಿಲ್ಲ. ಅದೇನತ್ತೆ ಅದೇನೋ ಮನ್ಸು ಕೊರ್ತದೆ ಕೊರ್ತದೆ ಅಂತಾರಲ್ಲ, ಅವ್ರ ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡಿದ್ರೆ ಆರೋಗ್ಯದ ಗತಿ ಏನು? ಹಾಂ ಬಾಯ್ಬಿಟ್ಟು ಹೇಳಿರ್ತಾನೆ ಗೊತ್ತಾಗಕ್ಕೆ. ಹಂಗೆ ಅಂದ್ಬಿಟ್ಟು ಒಳ್ಳೆ ಮನ್ಸಿಗೆ ನನ್ನ ತಲೆ ಹುಳ ಬಿಟ್ಬಿಟ್ಟು ಹೋದ್ರಲ್ಲ ಇವರು, ಏನು ಅಂತ ಹೆಂಗೆ ಪತ್ತೆ ಮಾಡೋದತ್ತೆ ನೋಡದವ್ವ. ಸುಮ್ಮನೀರು ತಲೆಗೆ ಎಡ್ಸ್ಕೋಬೇಡ. ನೋಡದ ಆ ಭಗವಂತ ಏನೋ ಒಂದಲ್ಲ ಒಂದಾರಿ ತೋರ್ತಾನೆ ನೋಡುಮ್ಮ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನೋಡದ ಬಿಡಿ, ನಾನು ಏನು ಒಟ್ಟು ಕೇಳಕ್ ಹೋಯ್ಕಿಲ್ಲ, ಅದು ಯಾಕೆ ಬೇಕು? ಕೇಳಬೇಡ ಕೇಳಬೇಡ, ಯಾವ ವಿಷಯ ಏನು ಕಿತ್ಕಕ್ ಹೋಗ್ಬೇಡ. ಹೆಂಗೋ ಚೆನ್ನಾಗಿ ಅವನೇ ತಾನೇ, ಚೆನ್ನಾಗಿರ್ಲಿ. ಸರಿ ಅತ್ತೆ ಆಯ್ತು, ಯಾವ ವಿಷಯನೂ ಕಿತ್ಕಕ್ ಹೋಯ್ಕಿಲ್ಲ ಬಿಡಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇವರು ಅದು ಯಾವ ವಿಷಯ ಹೇಳಿದ್ರು ನನಗೆ ಒಂದು ಅರ್ಥ ಆಯ್ತಿಲ್ಲ.
ಏನಂತಾನೆ ನನಗೆ ಗೊತ್ತಾಯ್ತಿಲ್ಲ. ಯಾವುದೋ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಂಡು ಕುಡಿತಿದೆ ಅಂತ ಅಂದರು. ಯಾವ ವಿಷಯ ಕುಡಿತಿದ್ರು ಏನು ಎಂತು ನನಗೆ ತಲೆಗೆ ಹುಳ ಬಿಟ್ಟಂಗೆ ಆಗ್ಬಿಟ್ಟದೆ. ಅದು ಏನು ಅಂತಲೇ ನನಗೆ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಅದೇನು ಸಮಾಚಾರ ಇರ್ಬೋದು? ಹಿಂಗಂದಾಗ ಕೇಳೋಕ್ಕೆ ಏನೋ ಎಂತೋ ಅನ್ಕೊಂಡು ಮನ್ಸು ಬರೋಕಿಲ್ರ. ನನಗೂ ಹಂಗೆ ಅನಿಸ್ತಾ ಕುಂತದೆ. ಅದು ಎಷ್ಟೊತ್ತು ತಿಳ್ಕೊಬೇಕು ಏನು ಎಂತು ಅಂತ. ಕೆದ್ಗಕ್ಕೂ ಭಯ, ತಿರ್ಗಾ ಕುಡಿಯೋದು ಕಲ್ತ್ಕೊಬಿಟ್ಟರು ಅಂತ. ಹೆಂಗೋ ಪಾಪ ನಾ ಸೊಸೆ ಸುನೀತಾ ಹೆಂಗೋ ಒಳ್ಳೇದು ಮಾಡೋದು ಪಾಪ. ಹೋಗಿ ಸರಿ ಮಾಡ್ಕೊಂಡು ಅವ್ರ ಮಾವನ ಬುದ್ಧಿ ಹೇಳ್ಕೊಂಡು ಕರ್ಕೊ ಬಂದವಳೆ. ತಿರ್ಗಾ ನಾವೇನಾರು ಕೆಣಕ್ಬಿಟ್ಟು ತಿರ್ಗಾ ಏನಾರು ಕುಡ್ಗಿಡೋದು ಪಟ ಬಿಟ್ಟದು ಅಂತಲೂ ಏತ್ನೆ ನಮಗೆ. ಅದಕ್ಕೆ ಕೇಳೋದ ಬ್ಯಾಡವಾ ಅಂತ ಅಷ್ಟೇ, ಇನ್ನೇನು ಇಲ್ಲ. ನೋಡೋದ ಇನ್ನೊಂದು ನಾಲ್ಕು ದಿವಸ ಕಳೀಲಿ, ಆಮೇಲೆ ನೋಡೋಕ್ಕಾಯ್ತದೆ. ಅದೇನು ಕೇಳಿ ಏನು ಬರ್ತಿತ್ತು? ಅವ್ರ ಮನ್ಸಲ್ಲಿರೋದು ಅವ್ರಿಗೆ ಹೇಳ್ಕೋಬೇಕು ಅಂದ್ರೆ ಹೇಳ್ಕೊಳ್ದಾನೆ ಇದ್ದಾರ? ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು ಅಲ್ವರ? ಅದು ಯಾವ ಸಮಯದಲ್ಲಿ ಹೇಳ್ಬೇಕು ಅಂತ ಅನ್ಸೋದೋ ಹೇಳಿ ಅವರೇ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ ಎರಡು ಕನಸು ಒಂದು ಹೊಸ ಸ್ಟೋರಿ ಶುರುವಾಗಿ ಅಲ್ಲೇ ಒಂದು ಇಪ್ಪತ್ತೊಂಬತ್ತು ಸಂಚಿಕೆಗಳು ಆಗವೆ. ಮಾತ್ರ ಚೆನ್ನಾಗದೆ ಸ್ಟೋರಿ, ಭಾಳ ಚೆನ್ನಾಗದೆ. ನೋಡಿ ನೋಡಿ ಆಶೀರ್ವಾದ ಮಾಡಿ. ಭಾಳ ಚೆನ್ನಾಗಿದೆ ಸ್ಟೋರಿ, ಯಾರು ನೋಡಿಲ್ಲ ಹೋಗಿ ನೋಡ್ರಪ್ಪ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ. ಆಯ್ತಪ್ಪ, ನೋಡಿದ್ರೆ ಸರಿ. ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು? ಆಮೇಲೆ ಸದ್ಯಕ್ಕೆ ಈ ಚಾನಲಲ್ಲಿ ಇನ್ನೇನು ಸ್ಟೋರಿ ಮುಗಿಯಕ್ಕೆ ಬರ್ತಾ ಹತ್ತತ್ರಕ್ಕೆ. ಸದ್ಯದಲ್ಲಿ ಸ್ಟೋರಿ ಮುಗಿಸ್ಬಿಟ್ಟು ಒಂದು ಹೊಸ ಸ್ಟೋರಿ ಶುರು ಮಾಡೋಣ ತಿರ್ಗಾ ಅಂತ ಅನ್ಕೊಂಡಿವಿ. ನಿಮ್ಮ ಅಭಿಪ್ರಾಯ ನಮಗೆ ಭಾಳ ಮುಖ್ಯ ಏನೇ ಆದ್ರೂ. ಅದಕ್ಕೆ ಕೇಳ್ತಾ ಇರೋದು ಕಣ್ರಪ್ಪ, ಯಾವ ಥರ ಸ್ಟೋರಿ ಬೇಕು ಅಂತ ಹೇಳಿ ನೀವು. ಹಾಂ, ಸದ್ಯದಲ್ಲೇ ಮುಗ್ಸೋದ ಇನ್ನೇನು ಎಲ್ಲ ಹ್ಯಾಪಿ ಎಂಡಿಂಗ್ ಬರ್ತದೆ. ಸ್ಟೋರಿ ಮುಗಿಸ್ಬಿಟ್ಟು ಇನ್ನೊಂದು ಸ್ಟೋರಿ ಶುರು ಮಾಡೋಣ ಅಂತ. ಸರಿರಪ್ಪ, ಮತ್ತು ಬರೋವ್ರ. ಹಂಗೆ ವೀಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.